ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಅಪ್ಪ ಬದುಕ್ತಾನೆ, ಸತ್ತೋಗ್ತಾನೆ. ಸಾವಿರ ಎಕರೆ ಮಾಡಿರ್ತಾನೆ, ಇಬ್ಬರು ಮೂರು ಜನ ಮಕ್ಕಳಿರ್ತಾರೆ. ಸಾವಿರ ಎಕರೆಯಲ್ಲಿ ಸೆಂಟರಲ್ಲಿ ಹಾಕಿ ಟೆಂಪಲ್ ಏನು ಕಟ್ಟಲ್ಲ ಸರ್, ರೇಟ್ ಕಡಿಮೆ ಆಗಲ್ವಾ? ಮೂಲೆಯಲ್ಲಿ ಹಾಕ್ತಾರೆ, ಮೂಲೆಯಲ್ಲಿ ಹಾಕ್ತಾರೆ. ಅಕಸ್ಮಾತ್ ಅದು ಐದಾರು ಕೋಟಿಗೆ ಹೋಗಿದ್ರೆ ಅಲ್ಲೂ ಹಾಕಲ್ಲ, ಜನರಲ್ ಸಮ ಸ್ಮಶಾನಕ್ಕೆ ತೊಗೊಂಡೋಗಿ ಹಾಕ್ತಾರೆ. ಹೋಗ್ಲಿ ಸಾವಿರ ಎಕರೆ ಮಾಡಿದ್ರು ಒಂದೊಳ್ಳೆ ಇಂಪೋರ್ಟೆಡ್ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಗ್ರಾನೈಟ್ ತಂದು ನೀಟಾಗಾದರೂ ಹಾಕ್ತಾರ? ಹಾಕಲ್ಲ ಸರ್. ಒಂದು ಐದು ಲಕ್ಷ ಬಡ್ಜೆಟಲ್ಲಿ ಮುಗಿಸ್ ಬಿಸಾಕ್ತಾರೆ. ಆತ ನೋಡಿದ್ರೆ ಐನೂರು ಕೋಟಿ, ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಅಂತ ದುಡ್ದು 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 ಸತ್ತೋಗ್ತಾನೆ. ಹೋಗ್ಲಿ ಸತ್ತೋದ್ಮೇಲೆ ಅವರಪ್ಪ ಹೆಸರಲ್ಲಿ ಐನೂರು ಸಾವಿರ ಕೋಟಿ ಇದ್ದರೂ ಒಂದು ಸ್ಕಾಲರ್ಶಿಪ್ ಕೊಡ್ತಾರಾ? ಕೊಡಲ್ಲ. ಮೊದಲನೇ ವರ್ಷದ ತಿಥಿಗೆ ಒಳ್ಳೆ ರೆಮಾಂಡ್ಸ್ ಕೋಟು ಬ್ಲೇಸರು ಇಲ್ಲ ಒಂದೊಳ್ಳೆ ಕಾಂಚೀಪುರಮು ಒಂದು ಒಂದು ಐವತ್ತು ಸಾವಿರ ಸೀರೆ ತರ್ತಾರ? ತರಲ್ಲ. ಯಾಕೆಂದರೆ ದಾನ ಮಾಡಬೇಕಲ್ಲ ಸರ್. ಮುನ್ನೂರು ರೂಪಾಯಿ ಶರ್ಟ್ ಪೀಸು ಮೀಟ್ರು, ನಾನ್ನೂರು ರೂಪಾಯಿ ಸೀರೆ ತಂದು ದಾನ ಕೊಡ್ತಾರೆ. ಅದಕ್ಕೆ ಬಿಲ್ಡಪ್. ಹೋಗ್ಲಿ ಸತ್ತೋದಾಗ ಮೂರನೇ ದಿನ ತಿಥಿಗೆ ಹೋದಾಗ ಅವ್ರಿಗೆ ಮೈಸೂರು ಪಾಕೋ ಇಷ್ಟ ಅದಿಷ್ಟ ಅಂತ ಒಂದು ಕೆ ಜಿ ತಗೊಂಡೋಗಿ ಪ್ರಶಾಂತವಾಗ ಒಂದು ಕೋ ಕೆ ಜಿ ಸ್ವೀಟ್ನ ಕಾಗೆಗಳಿಗೆ ಹಾಕಾದ್ರೂ ಬಿಡ್ತಾರ ಸರ್? ಬಿಡಲ್ಲ, ವೇಸ್ಟ್ ಆಗುತ್ತೆ. ಒಂದು ಪೀಸ್ ಹಾಕಿ ಮುಕ್ಕಾಲು ಕೆ ಜಿ ತಿಂದ್ಬಿಡ್ತಾರೆ ಸರ್.
<laughs>
ಹೋಗ್ಲಿ ಸತ್ತೋದ್ಮೇಲೆ ಡೈಲಿ ನೀನು ಸಾವಿರ ಕೋಟಿ ಮಾಡಿ ಸತ್ತೋದ್ರು ಫೋಟೋ ಇಟ್ಟು ಡೈಲಿ ಒಂದು ಇಪ್ಪತ್ತು ರೂಪಾಯಿ ಬಂಡವಾಳ ಹಾಕಿ ಫ್ರೆಶ್ ಆಗಿರೋ ಹಾರ ಹಾಕ್ತಾರೆ ಸರ್?
ಹ್ಮ್.
ಹಾಕಲ್ಲ. ನೂರೈವತ್ತು ರೂಪಾಯಿ ಪ್ಲಾಸ್ಟಿಕ್ ಹಾರ ತಂದು ಹಾಕ್ತಾರೆ. ಡೈಲಿ ಯಾವನ್ ಗುರು ಇಪ್ಪತ್ತು ರೂಪಾಯಿ ಫ್ಲವರ್ ಹಾಕೋನು ಅಂತ. ಯಾವ ಕಾರಣಕ್ಕೆ ಓಡ್ತಾ ಇದೀವಿ ಸರ್ ನಾವೆಲ್ಲ?
ಕರೆಕ್ಟ್.
ಕಾಣದ ಕಡಲಿಗೆ ಹಂಬಲಿಸಿದ ಮನ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ.